ಸ್ವಾಗತ ಸುಸ್ವಾಗತ.
ಮತ್ತೆ ಬಿಂದ್ಯಾ Channel ಗೆ ಸ್ವಾಗತ ಸುಸ್ವಾಗತ.
ಲೋಟ ತಂದಿದ್ದೀವಿ ಹಾಕಕ್ಕೆ. ಆಮೇಲೆ ಬೆಳ್ಳಿ ಗಣೇಶ, ಬೆಳ್ಳಿದು ಕಾಮಾಕ್ಷಿ ದೀಪ, ಇದು ಮೂರು ಹಾಕ್ಬಿಟ್ಟು ಆಮೇಲೆ ನಮ್ಮನೆ ಗೃಹಪ್ರವೇಶಕ್ಕೆ ಬಂದ ದುಡ್ಡು ಅದು ಗುರ್ತಿಗಾಗಿ ನಾವು ತಗೊಳ್ತಾ ಇರೋದು ಬೆಲ್ಸ್ ತಗೋತಾ ಇದ್ದೀವಿ ಜಿ ಆರ್ ಟಿಲಿ. ನೋಡಿ, ಹಿಂಗೆ ನಾನು ಬೆಳ್ಳಿ ಒಂದು ಒಂದೇ ಐಟಮ್ ಸೇರಿಸೋದು. ಆಮೇಲೆ ನಾನು one one rupee five rupees ಎಲ್ಲ ಕೌಂಟ್ ಮಾಡಿದ್ದು ಮೂರು ಸಾವಿರದ ಏಳ್ನೂರು ರೂಪಾಯಿ ಆಗಿತ್ತು ವರ್ಷಕ್ಕೆ. ಸೊ ಅದನ್ನು ಇವಾಗ ತಂದಿದ್ದೀನಿ, ಎಷ್ಟಾಗುತ್ತೆ ನೋಡೋಣ ಅಮೌಂಟು. ಅದು thirteen thousand four eighty one ಅಂತ ಹಾಕಿದ್ದಾರೆ. ಇವಾಗ ನಮ್ದು ಹಳೇದು ಮೂರು ಐಟಮ್ ಬೆಳ್ಳಿದು ಹಾಕಿ ಎಷ್ಟಾಗುತ್ತೆ ಅಂತ ನೋಡೋಣ.
ಯಾಕೇನಾಯ್ತು?
ಜಿ ಆರ್ ಟಿಲಿ ನಾವು ಒಂದು ಮೂರು ವರ್ಷದಿಂದ ನಾನು ಒಂದೊಂದು ರೂಪಾಯಿ, ಒಂದು ರೂಪಾಯಿ, ಐದು ರೂಪಾಯಿ ಎಲ್ಲ ಕೂಡ ಹಾಕಿದ್ದು, ಮತ್ತು ನಮ್ಮ ಗೃಹ ಪ್ರವೇಶಕ್ಕೆ ಬಂದ ಮುಯಿ ದುಡ್ಡು ಎಲ್ಲ ಸೇರಿ, ಮತ್ತು ಹಳೇದು ಒಂದು ಹಳೇದು ಬೆಳ್ಳಿ ಸಾಮಾನಿತ್ತು. ಅಂದರೆ ನಮ್ಮ ಅತ್ತೆ ಮನೇಲಿ ಕಾಮಾಕ್ಷಿ ದೀಪ ಇಡಲ್ಲ ಅಂದರು, ಅದನ್ನು ಹಾಕ್ಬಿಟ್ವಿ. ಆಮೇಲೆ ಒಂದು ಚಿಕ್ಕ ಗಣೇಶ ವಿಗ್ರಹ ಇತ್ತು, ಅದನ್ನು ಹಾಕಿ ಇದನ್ನು ಗಂಟೆ ತೊಗೊಂಡಿದ್ವಿ. ಸೊ ಅದಕ್ಕೂ ಅದು ಇದು ಬಂದು ಮೂರ್ತಿಯವರು ಅದಕ್ಕೂ ದುಡ್ಡು ಸಾಲಲ್ಲ ಅಂತ ಒಂದು ಸಾವಿರ ರೂಪಾಯಿ ಮತ್ತೆ ಪೇ ಮಾಡಿದ್ದಾರೆ. ನೋಡಿ, ಈ ಥರ ಮೂರು ವರ್ಷ ನಂತರ ನಾನು ಬೆಳ್ಳಿ ಮತ್ತು ಖರೀದಿ ಮಾಡೋಕ್ಕೆ ಇರೋದು ಈ ಥರ. ಇಲ್ಲಿ ನಾವು ಏನು ಬೆಳ್ಳಿ ಚಿನ್ನ ಎಲ್ಲ ಖರೀದಿ ಮಾಡೋದು ಜಿ ಆರ್ ಟಿಲಿ. ಜಿ ಆರ್ ಟಿಲಿ ನನಗೆ ಬೆಳ್ಳಿ ಕಲೆಕ್ಷನ್ ಅಷ್ಟು ಇಲ್ಲ ಅನ್ನಿಸ್ತು. ಸೊ ನೋಡಿ, ಇದ್ರ ಕರೆಕ್ಟ್ ವ್ಯಾಲ್ಯೂ ಬಂದು ಹದಿಮೂರು ಸಾವಿರದ ನಾನ್ನೂರ ಎಂಬತ್ತೊಂದು ರೂಪಾಯಿ ಇದೆ. ನೋಡಿ, ಇವಾಗ ಎಲ್ಲ ಓಪನ್ ಮಾಡಿ ಇಟ್ಟಿದ್ದೀನಿ. ಇದು ಬೆಲ್ ತೊಗೊಂಡಿದ್ದು ಅಂದರೆ ದೇವರಿಗೆ ಗಂಟೆ ಬಾರ್ಸೋಕ್ಕೆ ತುಂಬ ಇಷ್ಟ ಆಯಿತು ಇದು. ನೋಡಿ, ಚಕ್ರ, ಇದು ವಿಷ್ಣು ಚಕ್ರ. ನೋಡಿ, ಶಂಖ ಹಿಂದೆ, ಮುಂದೆಗಡೆ ಚಕ್ರ ಇರೋದು. ಚೆನ್ನಾಗಿ ಸೌಂಡ್ ಬರುತ್ತೆ. ಫುಲ್ ಪ್ಯಾಕ್ ಮಾಡಿದ್ದಾರೆ. ನಾಳೆ ಗೌರಿ ಹಬ್ಬ, ಗಣೇಶ ಹಬ್ಬ ಅಲ್ವಾ, ಅದಕ್ಕೇ ಲಕ್ಷ್ಮೀ ಹಬ್ಬಕ್ಕೆ ಇಟ್ಟಿದ್ದು ದುಡ್ಡು ಕೂಡಿಟ್ಟಿದ್ದೆಲ್ಲ ನಾನು ಈ ಥರ ಮನೆಗೆ ಒಂದು ಒಂದೇ ಬೆಳ್ಳಿ ಸಾಮಾನ ಈ ಥರನೇ ನಾವು ಒಂದೊಂದೇ ಸೇರಿಸೋದು. ಸೊ ಇದು ಇದನ್ನು ತೊಗೊಳೋದಕ್ಕೆ ನನಗೆ ಮೂರು ವರ್ಷ ಟೈಮ್ ಹಿಡೀತು. ಯಾಕಂದರೆ ಒಂದು ಒಂದು ರೂಪಾಯಿ, ಐದು ರೂಪಾಯಿ ಮ ಇಷ್ಟು ಸೇರಿಸ್ಕೊಳ್ಳೋಕ್ಕೆ ಬರೀ ಮೂರು ಸಾವಿರದ ಏಳ್ನೂರು ರೂಪಾಯಿ ಆಗಿತ್ತು ನಾನು ಕೂಡಿಟ್ಟಿದ್ದು ದುಡ್ಡು. ಅದು ಮೂರ್ತಿಯವರು ತರಕಾರಿ ಸೊಪ್ಪು ಅಂತ ಕೊಡ್ತಾ ಇರ್ತಾರಲ್ಲ, ಅದರ ಚಿಲ್ಲರೆ ಕಾಸು ಮಾಡ್ತಾರೆ. ಈ ಥರ ನಾನು ಒಂದು ಸೇವ್ ಮಾಡ್ತಾ ಹೋಗ್ತಿದ್ದೆ. ಆಮೇಲೆ ಅದು ಎಷ್ಟಾಗುತ್ತೋ ಲಕ್ಷ್ಮೀ ಹಬ್ಬದಲ್ಲಿ ಇಟ್ಟು ಪೂಜೆ ಮಾಡಿ ಈ ಥರ ಏನು ಬರುತ್ತೋ ತೊಗೊಳ್ಳೋಣ ಅಂತ ಲಕ್ಷ್ಮೀ ಹಬ್ಬಕ್ಕೆ ನಾನು ಇದನ್ನು ತೊಗೊಂಡಿದ್ದು.
ನೋಡಿ, ಇದು ಬಂದು ಹದಿಮೂರು ಸಾವಿರದ ನಾನ್ನೂರ ಎಂಬತ್ತೊಂದು ರೂಪಾಯಿ. ಅದು ನಮ್ಮ ಹತ್ರ ಹಳೆಯದು ಕಾಮಾಕ್ಷಿ ದೀಪ ಮತ್ತು ಒಂದು ಬೆಳ್ಳಿ ಕಾಮಾಕ್ಷಿ ದೀಪ, ಬೆಳ್ಳಿ ಗಣೇಶ ಇತ್ತು, ಅದು ಹಾಕ್ಬಿಟ್ಟು ಆಮೇಲೆ ಈ ಮನೆ ಗೃಹ ಪ್ರವೇಶಕ್ಕೆ ಮಾಡಿದ್ದು ಮುಯಿ ದುಡ್ಡು ಬಂದು ಬಂದಿತ್ತು, ಅದು ಎಲ್ಲ ಕೌಂಟ್ ಮಾಡಿ ತೊಗೊಂಡೋದ್ವಿ. ಸೊ ಅದ್ರ ಮೇಲೂ ಒಂದು ಸಾವಿರ ರೂಪಾಯಿ ಸಾಲ್ಟೇಜ್ ಆಯಿತು, ಅದನ್ನು ಮೂರ್ತಿಯವರು ಪೇ ಮಾಡಿದ್ರು. ಸೊ ನೋಡಿ, ಇದು ಗಣೇಶ ಹಬ್ಬಕ್ಕೆ ನಾವು ತಂದ ಒಂದು ಪುಟ್ಟ ಬೆಳ್ಳಿಯ ಬೆಲ್ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ನಾನು ಮನೆಗೆ ಒಂದು ಪುಟ್ಟ ಪುಟ್ಟವಾದ ಬೆಳ್ಳಿ ಸಾಮಾನುಗಳನ್ನ, ಪೂಜೆ ಸಾಮಗ್ರಿಗಳನ್ನ ಸೇರಿಸೋದು. ನಿಮಗೂ ಈ ಥರನೇ ಸಿ ಯಾವ ಥರ ನೀವು ಒಂದು ಬೆಳ್ಳಿ ಐಟಮ್ಸು ಚಿನ್ನ ಖರೀದಿ ಮಾಡ್ತೀರಾ ಅಂತ ನನಗೂ ಯಾವ ಥರ ಸೇವ್ ಮಾಡ್ತೀರಾ ಅನ್ನೋದು ನನಗೂ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಶುಭರಾತ್ರಿ.